ಇನ್ನೊಂದು ಕಡೆಯಲ್ಲಿ ರೇಣುಕಾ ಸ್ವಾಮಿ ಹತ್ಯೆ ಆದ ಬಳಿಕ ಶವವನ್ನು ಸಾಗಿಸಿದಂಥ ಸ್ಕಾರ್ಪಿಯೋ ಮಾಲೀಕನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಸ್ಕಾರ್ಪಿಯೋ ಕಾರ್ ಮಾಲೀಕ ಪುನೀತ್ ಅರೆಸ್ಟ್ ಆಗಿದ್ದಾನೆ. ರವಿ, ಹೇಮಂತ್, ಪುನೀತ್ಗೆ ಕೋರ್ಟಿಗೆ ಕರ್ಕೊಂಡು ಬಂದಿದ್ರು ಪೊಲೀಸರು. ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ ಪೊಲೀಸರು. ಹಾಜರುಪಡಿಸಲಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ರವಿ ಇಟಿಯೋ ಇಟಿಯೋಸ್ ಕಾರಿನ ಚಾಲಕ, ಹೇಮಂತ್ ಸ್ಕಾರ್ಪಿಯೋ ಕಾರಿನಲ್ಲಿದ್ದಂಥ ರಕ್ತದ ಕಲೆಗಳು ಹೋಗುವಂತೆ ವಾಶ್ ಮಾಡಿಕೊಂಡು ಬಂದಿದ್ದ. ಈ ಕಾರ್ನಲ್ಲಿ ರಕ್ತದ ಕಲೆಗಳಿತ್ತು, ಇದನ್ನ ವಾಶ್ ಮಾಡಿಕೊಂಡು ಬಂದಿದ್ದು ಹೇಮಂತ್. ಹಾಗೆಯೇ ಪುನೀತ್ ಪಾತ್ರ ಏನು ಇಲ್ಲಿ ನೋಡ್ತಾ ಹೋಗೋದಾದ್ರೆ, ಈ ಶವವನ್ನು ಸಾಗಿಸಿದಂಥ ಸ್ಕಾರ್ಪಿಯೋ ಕಾರಿನ ಮಾಲೀಕ ಯಾರು ಅಂತ ಹೇಳಿದ್ರೆ ಪುನೀತ್. ಪುನೀತ್ ಕೊಲೆ ಮಾಡಿದ್ದ ಬಳಿಕ ಮೃತದೇಹ ಸಾಗಿಸೋಕೆ ಕಾರು ನೀಡಿದ್ದವನು ಈತ. ಕಾರನ್ನ ಕೊಡ್ತಾನೆ. ಇದೇ ಕಾರ್ನಲ್ಲಿ, ಇದೇ ಸ್ಕಾರ್ಪಿಯೋ ಕಾರ್ನಲ್ಲಿ ಆತನ ಶವವನ್ನು ತಗೊಂಡು ಹೋಗ್ತಾರೆ. ಇನ್ನೊಂದು ಕಡೆಯಲ್ಲಿ ಈ ಹೇಮಂತ್ ಪಾತ್ರ ಏನು ಅಂತ ಹೇಳಿದ್ರೆ, ಈ ಸ್ಕಾರ್ಪಿಯೋ ಕಾರ್ನಲ್ಲಿ ಡೆಡ್ ಬಾಡಿ ಸಾಗಿದ ಸಾಗಿಸಿದಂಥ ಸಂದರ್ಭದಲ್ಲಿ ರಕ್ತದ ಕಲೆಗಳಿರ್ತವೆ. ಆ ರಕ್ತದ ಕಲೆಗಳನ್ನು ಯಾರಿಗೂ ಗೊತ್ತಾಗದಂತೆ ನೀಟಾಗಿ ವಾಶ್ ಮಾಡಿಕೊಂಡು ಬಂದಿದ್ದ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಹಾಗೆಯೇ ರವಿ ಯಾರು? ರವಿ ಇಟಿಯೋಸ್ ಕಾರಿನ ಚಾಲಕ. ಸದ್ಯ ಇವರನ್ನ ಪೊಲೀಸರು ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋಕೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಬಳಿಕ ಇವರನ್ನು ಕೂಡ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.